ಎಲ್ಲರಿಗೂ ನಮಸ್ಕಾರ. ನಮ್ಮೊಂದು ಸುತ್ತಮುತ್ತ ಇರುವಂಥ ಕುರಿ ಸಾಕಾಣಿಕೆ ಮಾಡುವಂಥವ್ರು, ಆಮೇಲೆ ಕೋಳಿ ಸಾಕಾಣಿಕೆ ಮಾಡುವಂಥವ್ರು ನಮಗೆ ಫೀಡ್ ರೆಡಿ ಮಾಡಿಕೊಡ್ರಿ ಅಥವಾ ಫೀಡ್ ಒಳ್ಳೆ ಫೀಡ್ ಎಲ್ಲಿ ಸಿಗ್ತೈತೆ ಅಂತ ಸಜೆಸ್ಟ್ ಮಾಡಿರಿ ಅಂತ ಎಷ್ಟೋ ಜನ ಕೇಳ್ತಿದ್ರು. ಸೊ ಈಗ ನಾವೇನು ಮಾಡಿದ್ದೀವಿ ಅಂತಂದ್ರೆ, Mourya Pashuveda Academy ಮತ್ತು ರಾಯಣ್ಣ ಆಡು ಕುರಿ ರೈತ ಉತ್ಪಾದಕರ ಕಂಪನಿ ವತಿಯಿಂದ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಕುರಿಗಾರರಿಗೆ ಅಥವಾ ಕೋಳಿ ಸಾಕಾಣಿಕೆ ಮಾಡುವವರಿಗೆ ನಮ್ಮಲ್ಲೇ ನಾವೇ ಸ್ವತಃ ಆಹಾರವನ್ನು ರೆಡಿ ಮಾಡ್ತಾ ಇದ್ದೀವಿ. ಈ ಆಹಾರ ಯಾವ ಥರ ಅಂತಂದ್ರೆ, ಟಗರು ಮರಿಗೆ ಆಗಿರ್ಬೋದು, ಬಾಯ್ಲರ್ ಫಿನ್ಷರ್ ಕೋಳಿಗೆ ಆಗಿರ್ಬೋದು, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಗೋಧಿ ಆಗಿರ್ಬೋದು, ಎಲ್ಲವನ್ನು ಹೋಲ್ಸೇಲ್ ದರದಲ್ಲಿ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ರೈತರಿಗೆ, ಕುರಿಗಾರಿಗೆ ಹೋಲ್ಸೇಲ್ ಒಂದು ದರದೊಳಗೆ ಕೊಡ್ಬೇಕು ಅಂದ್ಕೊಂಡಿವಿ. ಇದ್ರ ಜೊತೆ Mourya Pashuveda Academy ಜೊತೆ ತಾವು ಏನಾದರೂ ಕೈ ಜೋಡಿಸಿದ್ದಾದರೆ ಒಂದು ವರ್ಷಕ್ಕೆ ಆಗುವಟ್ಟು ಔಷಧಿಗಳನ್ನು 25ರಿಂದ 30% ರಿಯಾಯಿತಿ ದರದಲ್ಲಿ ಔಷಧಿಯನ್ನು ಪೂರೈಕೆ ಮಾಡುವಂಥದ್ದು. ಆ ಪೂರೈಕೆಯ ಜೊತೆಗೆ ಆಯಾ ಸಂದರ್ಭಕ್ಕೆ ತಕ್ಕಂಗೆ ತಮಗೇನಾದರೂ ಕ್ವೈರೀಸ್ ಬಂದ್ರೆ ಅಥವಾ ಏನಾದರೂ ಸಮಸ್ಯೆಗಳು ಬಂದರೆ ನಮ್ಮಲ್ಲಿರುವಂಥ ಪಶು ವೈದ್ಯರ ಕಡೆಯಿಂದ ನಿಮಗೆ ಫ್ರೀಯಾಗಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು. ಜೊತೆಗೆ ಇಲ್ಲಿ ಹೋಲ್ಸೇಲ್ ದರದ ಕೋಳಿ ಪೀಡ್ ಆಗಿರ್ಬೋದು, ಟಗರು ಮರಿ ಸಾಕಾಣಿಕೆ ಮಾಡೋಂಥ ಪೀಡ್ ಆಗಿರ್ಬೋದು, ಎಲ್ಲವನ್ನು ಹೋಲ್ಸೇಲ್ ದರದಲ್ಲಿ ನಾವು ಕೊಡೋಕೆ ನಾವು ಕೊಡ್ತಾ ಇದ್ದೀವಿ. ಸೊ ಹೀಗಾಗಿ ನೀವು 1 ಟನ್ನ, 2 ಟನ್ನ ಅಥವಾ 3 ಟನ್ ಮೇಲೆ ಜಾಸ್ತಿ ಆರ್ಡ್ರ್ ಇದ್ದರೆ ಸೊ ನಾವು ನಿಮ್ಗೆ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಸಣ್ಣ ಪುಟ್ಟ ಇದ್ದರೆ ಕಲ್ಲೋಳಿ ಬಸ್ ಸ್ಟ್ಯಾಂಡ್, ನೇರ ಬಸ್ ಸ್ಟ್ಯಾಂಡ್ ಹತ್ರನೂ ನಮ್ಮ ಆಫೀಸ್ ಇದೆ, ಅಲ್ಲೂ ಸಿಗುತ್ತಾ. ಸೊ ಜಾಸ್ತಿ ಬೇಕಂತಂದರೆ ಇದು ನಮ್ಮ ತೋಟದ ಮನೆ, ನಮ್ಮ ಕುರಿ ಫಾರ್ಮ್ ಇರುವಂಥದ್ದು, ಇಲ್ಲೂ ಕೂಡ ಪಕ್ಕದಲ್ಲಿ ಇಲ್ಲೇ ರೆಡಿ ಆಗುತ್ತಾ. ಸೊ ಹೀಗಾಗಿ ಯಾರಾದರೂ ಕುರಿ ಫೀಡ್ ಒಳ್ಳೆ ಎಕ್ಸಲೆಂಟ್ ಇದೆ, ಒಂದ್ಸಲ ಹಾಕಿ ನೋಡಿರಿ, ನೀವು ಒಳ್ಳೆ ರಿಸಲ್ಟ್ ಬಂದರೆ ಕಂಟಿನ್ಯೂ ಮಾಡಂತ ಹೇಳ್ತಾ, ಮತ್ತು ಹೆಚ್ಚಿನ ಮಾಹಿತಿಯಾಗಿ ಈ ಸ್ಕ್ರೀನ್ ಮೇಲೆ ಎರಡು ನಂಬರ್ ಕೊಟ್ಟಿರ್ತೀನಿ. ಸೊ ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿರಿ. ನಿಮಗೆ ಪ್ರತಿದಿನ ನಮ್ಮಲ್ಲಿ 2ರಿಂದ 3ರಿಂದ 4 ಟನ್ ಫೀಡ್ ರೆಡಿ ಆಗುತ್ತೆ. ಸೊ ಬೇಕಾದವರು ಈ ಥರದ ಸದುಪಯೋಗನ ಪಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ.